ಓ, ಉತ್ತಮವಾದಂತ ಹೊಡೆತ, ಸಿಕ್ಸರ್.
ಇದು ಓಕೆ.
ಫುಲ್ ಟಾಸ್ ಆಗಿ ಬಂದಂತ ಚೆಂಡು.
ಎಂ ವಿಶ್ವೇಶ್ವರಯ್ಯ ಅವರ ಒಂದು ಹೆಸರಿನಲ್ಲಿ ನಮ್ಮ ಫಿಟ್ನೆಸ್ ತಂಡ ಇವತ್ತು M V M V cup ಅಂತ ಒಂದು ಬಹಳ ಮಹತ್ವವಾದ ಎಂ ವಿ ಸರ್ ಕಪ್ ಅಂತ ಒಂದು ಮಹತ್ವವಾದ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡಿದ್ದಾರೆ. ಈ ಕ್ರಿಕೆಟ್ ಟೂರ್ನಮೆಂಟ್ ನ ಮುಖಾಂತರ ಎಲ್ಲ ನಮ್ಮ ಯುವಕರು, ಚಿಕ್ಕಬಳ್ಳಾಪುರಿನ ಯುವಕರು, ಹದಿನಾರು ಟೀಮ್ಗಳು ಬಂದಿದೆ ಇವತ್ತು. ಈ ಎಲ್ಲ ಹದಿನಾರು ಟೀಮ್ಗಳಿಗೆ ನಮ್ಮ M S Ramaiah youth foundation ಕಡೆಯಿಂದ, ನಮ್ಮ ಪಕ್ಷದ ಕಡೆಯಿಂದ ಎಲ್ಲರಿಗೂ ಆರ್ಥಿಕ ಅಭಿನಂದನೆಗಳು. ಮತ್ತೆ ಸ್ಪೋರ್ಟ್ ಅಂತ, ಸ್ಪೋರ್ಟ್ ಫಾರ್ ಆಲ್ ಅಂತ ಹೇಳೋದು ಒಂದು ಉದ್ದೇಶಕ್ಕಾಗಿ. ಯಾಕಂದ್ರೆ ಇದು ಒಂದು ರೀತಿಯಲ್ಲಿ ಡೈವರ್ಷನರಿ ಟ್ಯಾಕ್ಟಿಕ್ಸ್ ಮಾಡೋದಂತ ಈ ಒಂದು ಕಾಲದಲ್ಲಿ ನಮ್ಮ ಯುವಕರಿಗೆ ಈ ಫೋಕಸ್ ಕೊಟ್ಟು ಕ್ರೀಡಾಪಟುಗಳಲ್ಲಿ ಮತ್ತೆ ಕ್ರಿಕೆಟ್ ಇರ್ಬೋದು, ಕಬಡ್ಡಿ ಇರ್ಬೋದು, ವಾಲಿಬಾಲ್, ಬಾಸ್ಕೆಟ್ಬಾಲ್, ಯಾವುದೇ ಒಂದು ರೀತಿಯ ಸ್ಪೋರ್ಟ್ಗಳಿರ್ಬೋದು, ಈ ರೀತಿಯಲ್ಲಿ ನಮ್ಮ ಯುವಕರಿಗೆ ದಾರಿ ತಪ್ಪದೇ ಇರುವಂತ ಒಂದು ಕೆಲಸ ಮಾಡಿ ಎಲ್ಲ ನಮ್ಮ ಯುವಕರಿಗೆ ಒಳ್ಳೆ ರೀತಿಯ ಒಂದು ಪ್ರೋತ್ಸಾಹ ನೀಡಿ ಚಿಕ್ಕಬಳ್ಳಾಪುರಿನ ಜನತೆ, ಚಿಕ್ಕಬಳ್ಳಾಪುರಿನ ಯುವಕರಿಗೆ ಇನ್ನು ಹೆಚ್ಚು ಈ ಸ್ಟೇ- ಈ ಸ್ಟೇಡಿಯಂಗಳು, ಇವತ್ತು ಒಂದು ಚಿಕ್ಕಬಳ್ಳಾಪುರ ಸ್ಟೇಡಿಯಂ ಇದೆ ಇಲ್ಲಿ, ಇನ್ನು ಬಹಳಷ್ಟು ಸ್ಟೇಡಿಯಂಗಳು ಎಲ್ಲ ನಮ್ಮ ತಾಲೂಕುಗಳಲ್ಲಿ ಇಂಥ ಸ್ಟೇಡಿಯಂಗಳಾಗಬೇಕು. ಸ್ಪೋರ್ಟ್ಸ್ ಆಗಿರೋದು ನಂಬರ್ ಒನ್ ಅಜೆಂಡಾ ಆಗಿ ನಮ್ಮ ಯುವಕರಿಗೆ ಪ್ರೋತ್ಸಾಹ ನೀಡುವಂತೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗಳು ಮಾಡಬೇಕಿಲ್ಲಿ. ಇದೇ ರೀತಿ ಇವತ್ತು ಬಂದಿರೋ ಎಲ್ಲ ನಮ್ಮ ಆರ್ಗನೈಸಿಂಗ್ ಟೀಮ್ಗಳಿಗೆ ಮತ್ತು ನಮ್ಮ ಯುವ ತಂಡಗಳಿಗೆ ಧನ್ಯವಾದಗಳು ಮತ್ತೆ ಅಭಿನಂದನೆಗಳು ತಿಳಿಸಕ್ಕೆ ನಾವೆಲ್ಲ ಇಷ್ಟಪಡ್ತೀವಿ ಇಲ್ಲಿ. ಈ ತಂಡಗಳು ಇವತ್ತು ಯಾರ್ಯಾರು ಬಂದಿದಾರ, ನಿನ್ನೆನೂ ಕೆ- ಕೆಲವು ಮ್ಯಾಚ್ಗಳಾಗಿದೆ, ಇವತ್ತು ಕೆಲವು ಮ್ಯಾಚ್ಗಳಾಗುತ್ತೆ. ಫೈನಲ್ ಟೀಮ್ಗಳು ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಆಲ್ the very best. ಈ ಒಂದೇ ಟೂರ್ನಮೆಂಟ್ ಎಲ್ಲ ಮುಂಬರುವ ದಿನಗಳಲ್ಲಿ ಹೆಚ್ಚಷ್ಟು ಟೂರ್ನಮೆಂಟ್ಗಳು ಮಾಡಿ ನಮ್ಮ ಯುವಕರಿಗೆ ಪ್ರೋತ್ಸಾಹ ನೀಡುವಂತ ಕೆಲಸ ನಾವೆಲ್ಲ ಮಾಡ್ತೀವಿ. ಧನ್ಯವಾದ.